ಇವರು ದೃಷ್ಟಿ ವಿಶೇಷ ಚೇತನರಾಗಿದ್ದು ಇದೊಂದು ಬಾರಿ ಲೋಕಸಭೆಗೆ ಆಯ್ಕೆ ಮಾಡುವಂತೆ ಮನವಿ ಮಾಡುತ್ತಿದ್ದಾರೆ. ಬೀದರ್ ಲೋಕಸಭಾ ಕ್ಷೇತ್ರದ ಮತದಾರ ಬಂಧುಗಳೇ, ಎಲ್ಲ ವಿಶೇಷ ಚೇತನ ಬಾಂಧವರೇ, ಕಲಾವಿದರೇ, ಸಾಹಿತಿಗಳೇ, ಸಮಾಜ ಚಿಂತಕರೇ, ಸಮಾಜದ ಕಳಕಳಿ ಇರುವ ಸಾಮಾಜಿಕ ಹೋರಾಟಗಾರರೇ, ಮಠ, ಮಂದಿರ, ಚರ್ಚ್ ಹಾಗೂ ಮಸೀದಿಗಳ ಧಾರ್ಮಿಕ ಗುರುಗಳೇ, ಬೀದರ್ ಜಿಲ್ಲೆಯ ಹಳ್ಳಿ ಹಳ್ಳಿಯಲ್ಲಿರುವ ದಿಲೀಪ್ ಕಾಡವಾದ್ ಇವರ ಸಾವಿರಾರು ಅಭಿಮಾನಿಗಳೇ ಹಾಗೂ ಆತ್ಮೀಯ ಹಿತೈಷಿಗಳೇ, ಈ ಬಾರಿ ದಿಲೀಪ್ ಕಾಡವಾದ್ ಇವರಿಗೆ ಲೋಕಸಭೆಗೆ ಆಯ್ಕೆ ಮಾಡಿ ಇತಿಹಾಸ ರಚನೆ ಮಾಡಬೇಕಾಗಿ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ, ಕಳೆದ ಎಪ್ಪತ್ತೈದು ವರ್ಷಗಳಿಂದ ಯಾರ್ಯಾರಿಗೂ ಆಯ್ಕೆ ಮಾಡಿರಲಿ, ಆಯ್ಕೆಯಾದ
ಅಂದ್ರೆ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಸಾರ್ವತ್ರಿಕ ಚುನಾವಣೆ ಇನ್ನೇನು ಕೆಲವು ದಿನದಲ್ಲಿ ಬರ್ತಾ ಇದೆ ಬಂಧುಗಳೇ. ಬಂಧುಗಳೇ, ಈ ಹಿನ್ನೆಲೆಯಲ್ಲಿ ನಾನು ದಿಲೀಪ್ ಕಾಡವಾದ್ ಸ್ವತಂತ್ರ ಅಭ್ಯರ್ಥಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದಿಂದ ನಾನು ಕಣಕ್ಕಿಳಿಯುತ್ತಿದ್ದೇನೆ ಬಂಧುಗಳೇ. ಬಂಧುಗಳೇ, ನಮ್ಮ ಭಾರತ ದೇಶ ಸ್ವತಂತ್ರವಾಗಿ ಎಪ್ಪತ್ತೈದು ವರ್ಷಗಳಾಗಿವೆ. ಆದರೆ ಇನ್ನೂ ಕೂಡ ನಮ್ಮ ಭಾರತ ದೇಶದಲ್ಲಿ ಬಡತನ ಅಂತಕ್ಕಂಥದ್ದು ನಿರ್ಮೂಲ ಆಗ್ತಾನೆ ಇಲ್ಲ. ಕಾರಣ ಏನಂತಂದ್ರೆ, ನಮ್ಮ ಬಡವರಿಗೆ ಶ್ರೀಮಂತರು, ದೊಡ್ಡ ದೊಡ್ಡ ರಾಜಕಾರಣಿಗಳು ಮತ್ತು ಬಾಹುಬಲಿಗಳು ನಮ್ಮ ಮತಗಳನ್ನ ಖರೀದಿಸಿ ಖರೀದಿ ಮಾಡಿ ಆಸೆ ಆಮಿಷಗಳಿಗೆ ಒಳಪಡಿಸಿ ಅಥವಾ ದಬ್ಬಾಳಿಕೆಯಿಂದ ಅಥವಾ ಯಾವುದೇ ಧಾರ್ಮಿಕ ಮತ್ತು ಪ್ರಚೋದನಕಾರಿ ವಿಷಯಗಳಿಂದ ನಮ್ಮನ್ನ ಭಟ್ಕಾಯಿಸಿ ಓಟ್ಗಳನ್ನು ಪಡೆದು ಅವರು ಈ ನಮ್ಮ ದೇಶವನ್ನ ಆಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬಂಧುಗಳೇ. ಬಂಧುಗಳೇ, ನಾವು ನೀವು ಇವತ್ತು ವಿಚಾರ ಮಾಡಬೇಕಾಗಿದೆ. ಇವತ್ತು ನಾವು ಮತ ಯಾಕೆ ಹಾಕ್ಬೇಕು, ಯಾರಿಗೆ ಹಾಕ್ಬೇಕು, ಎಂತವ್ರಿಗೆ ಹಾಕ್ಬೇಕು ಅಂತಕ್ಕಂಥದ್ದು ನಾವು ವಿಚಾರಣೆ ಮಾಡಬೇಕಾಗಿದೆ ಬಂಧುಗಳೇ. ಯಾಕೆಂದ್ರೆ ನಾವು ನಮ್ಮ ಭಾರತ ದೇಶದಲ್ಲಿ ಬಡತನ ನಿರ್ಮೂಲನೆ ಆಗ್ಬೇಕಾದ್ರೆ ಮೊದಲನೇದಾಗಿ ಶಿಕ್ಷಣ ಉಚಿತವಾಗಬೇಕು ಮತ್ತು ಆರೋಗ್ಯ ಇದರ ಚಿಕಿತ್ಸೆ ಉಚಿತವಾಗಬೇಕು. ಆಗ ಮಾತ್ರ ಬಡತನ ನಿರ್ಮೂಲನೆ ಆಗ್ಲಿಕ್ಕೆ ಸಾಧ್ಯ ಇದೆ ಬಂಧುಗಳೇ. ಬಂಧುಗಳೇ, ಆದರೆ ನಮ್ಮ ನಮ್ಮನ್ನ ಅಭಿವೃದ್ಧಿಪಡಿಸದೇನೆ ಬೇರೆ ಬೇರೆ ವಿಷಯಗಳಲ್ಲಿ ನಮ್ಮನ್ನ ತೊಡಗಿಸಿ, ನಮ್ಮ ಧ್ಯಾನವನ್ನ ಬೇರೆ ಬೇರೆ ಕಡೆ ಭಟಕಾಯಿಸಿ ಅವರು ರಾಜಕೀಯವನ್ನ ಮಾಡ್ತಾ ನಮ್ಮ ಓಟ್ಗಳನ್ನ ಪಡೆಯುತ್ತಾ ಬಡವರು ಬಡವರಾಗಿಯೇ, ಶ್ರೀಮಂತರು ಶ್ರೀಮಂತರಾಗಿಯೇ ಇರುವಂತಹ ಒಂದು ಪರಿಸ್ಥಿತಿ ಬಂದಿದೆ ಬಂಧುಗಳೇ. ಬಂಧುಗಳೇ, ಎಪ್ಪತ್ತೈದು ವರ್ಷಗಳ ಕಾಲ ಆಯಿತು. ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದ ಕಾರಣ ಏನಂತಂದ್ರೆ, ನಾನು ಒಬ್ಬ ದೃಷ್ಟಿ ವಿಶೇಷ ಚೇತನ, ಅಂಗವಿಕಲ. ಎಷ್ಟು ದಿನಗಳ ಕಾಲ ತಾವುಗಳೆಲ್ಲ ಅನೇಕರಿಗೆ ಮತಗಳು ಕೊಟ್ಟಿದ್ದೀರಿ. ಸಂಸತ್ನಲ್ಲಿ ತುಟಿಕ್ ಪಿಟಿಕ್ ಅನ್ನದೆ ಯಾವುದೇ ಪ್ರಶ್ನೆಗಳು ಕೂಡ ಕೇಳದೆ, ಕೆಲವರು ಬಹಳಷ್ಟು ಜನ ಕೇಳದೆ ಅಭಿವೃದ್ಧಿಯನ್ನ ಮಾಡದೆ ಈ ನಮ್ಮ ಪ್ರದೇಶವನ್ನ ಹಿಂದುಳಿದಿದೆ. ಆದರೆ ನಾನು ಇವತ್ತು ಎಪ್ಪತ್ತೈದು ವರ್ಷಗಳ ಆದರೂ ಕೂಡ ಸಮಾಜದಲ್ಲಿ ನಮಗೆ ಯಾವುದೇ ರೀತಿಯಿಂದ ರಾಜಕೀಯವಾಗ್ಲಿ, ಸಾಮಾಜಿಕವಾಗ್ಲಿ, ಆರ್ಥಿಕವಾಗ್ಲಿ ನಮಗೆ ಬೆಂಬಲ ಇಲ್ಲ ಮತ್ತು ಸಮಾನತೆ ಇಲ್ಲ ಅಂತ ಹೇಳಿ ತಿಳ್ಕೊಂಡು ನಮಗೆ ಯಾವುದೂ ಅನುಕೂಲ ಇಲ್ಲ, ಅವಶ ಆ ಮತ್ತು ನಮಗೆ ಅವಕಾಶ ಸಿಕ್ಕಿಲ್ಲ ಅಂತ ತಿಳ್ಕೊಂಡು ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಒಂದು ಸಾರ್ವತ್ರಿಕ ಚುನಾವಣೆಯಲ್ಲಿ ನಾನು ದೃಷ್ಟಿ ವಿಶೇಷ ಚೇತನ ವ್ಯಕ್ತಿ ನಿಮ್ಮ ಮುಂದೆ ಬಂದಿದ್ದೇನೆ ಬಂಧುಗಳೇ. ನೀವು ಇದೊಂದು ಬಾರಿ ನನಗೆ ದಯವಿಟ್ಟು ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ, ಬಾಹುಬಲಿಗಳ ಒತ್ತಡಕ್ಕೆ ಮಣಿಯದೆ, ಒಂದು ಧಾರ್ಮಿಕ ಪ್ರಚೋದನಕಾರಿ ವಿಷಯಗಳಿಗೆ ತಾವು ಕಿವಿಗೊಡದೆ, ಯಾವುದೇ ವಸ್ತುಗಳು, ಸೀರೆಗಳು, ಹಣ, ಹೆಂಡಗಳು ಇದನ್ನೆಲ್ಲ ತೆಗೆದುಕೊಂಡು ಮತಗಳನ್ನ ಹಾಕದೆ ತಾವುಗಳೆಲ್ಲರೂ ಇವತ್ತು ನನ್ನನ್ನು ಆಯ್ಕೆ ಮಾಡಿದೆಯಾದರೆ ನಾನು ನಮ್ಮ ಬೀದರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ದುಡಿತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮಗೆ ಮಾತನ್ನು ಕೊಡ್ತೇನೆ ಬಂಧುಗಳೇ. ಕಾರ್ಮಿಕರ ಸಮಸ್ಯೆ ಅನೇಕ ಸಮಸ್ಯೆಗಳಿವೆ, ಆದರೆ ಮತಗಳನ್ನು ಕೊಡ್ಲಿಕ್ಕೆ ಮಾತ್ರ ಕಾರ್ಮಿಕರ ಹತ್ರ ದೊಡ್ಡ ದೊಡ್ಡ ರಾಜಕಾರಣಿಗಳು ಬರ್ತಾರೆ. ಆದರೆ ಆ ಮತಗಳನ್ನ ಗಳಿಸಿ ಗೆಲ್ಲು ಗೆಲುವಾದ ಆದ ನಂತರ ಅವರು ಮತ್ತೆ ಈ ಕಡೆ ತಿರುಗಿ ನೋಡುವುದೇ ಇಲ್ಲ. ಹೀಗಾಗಿ ನಾನು ಸರಳವಾದಂತ ವ್ಯಕ್ತಿ, ನಿಮಗೆ ನಿಮ್ಮ ಕೈಗೆ ಸರಳವಾಗಿ ಸಿಗುವಂತ ವ್ಯಕ್ತಿ. ನೀವು ಬರೋ ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಹೋಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ, ಆದರೆ ನನ್ನ ಹತ್ರ ಬಂದು ಯಾವುದೇ ಕೆಲಸಗಳನ್ನ ಮಾಡಿಸ್ಕೊಳ್ಳಿಕ್ಕೆ ನಿಮಗೆ ಸಾಧ್ಯವಾಗ್ತದೆ. ಕಾರಣ ಏನಂತಂದ್ರೆ ನಾನು ಸರಳವಾದ ವ್ಯಕ್ತಿ, ಒಬ್ಬ ಬಡವ, ಒಬ್ಬ ಸಾಮಾನ್ಯ ವ್ಯಕ್ತಿ. ಇಂಥ ಸಾಮಾನ್ಯ ವ್ಯಕ್ತಿಗೆ ನೀವು ಗೆಲ್ಲಿಸಿದೆ ಆದರೆ ನಿಮ್ಮ ಕೆಲಸ ಕಾರ್ಯಗಳು ಬಹಳ ಸರಳವಾಗ್ತದೆ ಅಂತ ಹೇಳಿ ನಿಮ್ಮಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಬಂಧುಗಳೇ. ಬಂಧುಗಳೇ, ಇನ್ನೊಂದು ಮಾತೇನಂತಂದ್ರೆ, ನಮ್ಮ ದೇಶದಲ್ಲಿ ಏನಾಗಿದೆ ಅಂತಂದ್ರೆ, ಯಾವ ಮನುಷ್ಯ ಬಲಿಷ್ಠವಾಗಿರ್ತಾನೋ ಅವನಿಗೆ ಮಾತ್ರ ಈ ರಾಜಕೀಯ ರಾಜಕೀಯವಾದಂತ ಅವಕಾಶಗಳು ಬರ್ತವೆ. ಆದರೆ ಸಂವಿಧಾನದಲ್ಲಿ ಬಡವರಿಗೆ, ಶ್ರೀಮಂತರಿಗೆ ಮತ್ತು ಮೇಲ್ಜಾತಿಯವರಿಗೆ, ಕೆಳಜಾತಿಯವರಿಗೆ, ದೊಡ್ಡವರಿಗೆ, ಸಣ್ಣವರಿಗೆ ಪ್ರತಿಯೊಬ್ಬರಿಗೂ ಒಂದು ಹಕ್ಕು ಕೊಟ್ಟಿದೆ, ಸಮನಾದ ಹಕ್ಕು. ಅದೇನ್ ಹಕ್ಕಂದ್ರೆ ಅದು ಮತದಾನದ ಹಕ್ಕು. ಎಂತ ಶ್ರೀಮಂತನಿದ್ರು ಒಂದೇ ಮತದಾನ ಮಾಡಬೇಕು, ಎಂತ ಬಡವನಿದ್ರು ಒಂದೇ ಮತದಾನ ಮಾಡಬೇಕು, ಮತ್ತು ಯಾವುದೇ ಜಾತಿಯವನಾಗಿದ್ರು ಕೂಡ ಅವರು ಒಂದೇ ಮತದಾನ ಮಾಡಬೇಕು. ಈ ಒಂದೇ ಮತದಾನದಿಂದ ನಮ್ಮ ಭವಿಷ್ಯ, ನಮ್ಮ ಜಿಲ್ಲೆಯ ಭವಿಷ್ಯ, ನಮ್ಮ ರಾಜ್ಯದ ಭವಿಷ್ಯ, ನಮ್ಮ ದೇಶದ ಭವಿಷ್ಯ ಬದಲಾವಣೆ ಮಾಡುವಂತ ಶಕ್ತಿ ಯಾವುದಾದ್ರೂ ಇದೆ ಅಂದ್ರೆ ಅದು ಮತದಾನಕ್ಕೆ ಮಾತ್ರ ಇದೆ. ಈ ಮತದಾನದ ಈ ಮಹತ್ವವನ್ನ ತಾವೆಲ್ಲರೂ ಅರಿಬೇಕು. ಕೇವಲ ಕೆಲವೇ ಕೆಲವು ಹಣಗಳಿಗೋಸ್ಕರ ತಾವು ತಾವು ಮತಗಳನ್ನ ಬೇರೆ ಬೇರೆಯವರಿಗೆ ಹಾಕಬಾರ್ದು ಅಂತಕ್ಕಂಥ ಮಾತನ್ನ ನಿಮ್ಮಲ್ಲಿ ಈಗ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಕಾರಣ ಏನಂದ್ರೆ ಒಂದು ಓಟಿಗೆ ಐದು ನೂರು, ಒಂದು ಸಾವಿರ, ಎರಡ್ ಸಾವಿರ ರೂಪಾಯಿ ಕೊಡ್ಬೋದು. ಆದರೆ ಅವರು ಅದರಿಂದ ಐದು ವರ್ಷಗಳ ಕಾಲ ನಮ್ಮ ಕಡೆ ತಿರುಗಿ ನೋಡುವುದೇ ಇಲ್ಲ. ನಮ್ಮ ಓಣಿ ಆಗಿರ್ಬೋದು, ನಮ್ಮ ಗಲ್ಲಿ ಆಗಿರ್ಬೋದು, ನಮ್ಮ ರಸ್ತೆಗಳಾಗಿರ್ಬೋದು, ನಮ್ಮ ಚರಂಡಿಗಳಾಗಿರ್ಬೋದು ಅಭಿವೃದ್ಧಿ ಪಡಿಸಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ ಬಂಧುಗಳೇ. ಹೀಗಾಗಿ ನಿಮ್ಮ ಮತಗಳನ್ನು ಯಾವುದೇ ಕಾರಣಕ್ಕೂ ಮಾರಿಕೊಳ್ಳದೆ, ನನ್ನ ಮತದಾನ ಮಾರಾಟಕ್ಕಿಲ್ಲ, ನನ್ನ ಮತದಾನ ಸಮ ಸಮಾಜ ನಿರ್ಮಾಣ ಮಾಡುವುದಕ್ಕಾಗಿ, ನನ್ನ ಮತದಾನ ನಾನು ಮತ ಮಾಡುವುದು ಸಾಮಾಜಿಕ ನ್ಯಾಯಕ್ಕಾಗಿ, ನಾನು ಮತದಾನ ಮಾಡುವುದು ರಾಷ್ಟ್ರದ ಅಭಿವೃದ್ಧಿಗಾಗಿ ಅಂತಕ್ಕಂಥ ದೃಢವಾದ ಸಂಕಲ್ಪವನ್ನು ತಾವೆಲ್ಲರೂ ಮಾಡಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾದ ನನಗೆ, ದೃಷ್ಟಿ ವಿಶೇಷ ಚೇತನವಾದ ನನಗೆ ತಾವೆಲ್ಲರೂ ಮತದಾನ ಮಾಡಿ ಪ್ರಚಂಡ ಬಹುಮತದಿಂದ ಆ ಲೋಕಸಭೆಗೆ ಆಯ್ಕೆ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮಾಡಿ ಮನವಿ ಮಾಡಿಕೊಳ್ತೇವೆ ಬಂಧುಗಳೇ. ವಿಷಯವನ್ನು ಬಿಟ್ಟು ಬೇರೆ ಬೇರೆ ವಿಷಯಗಳಿಗೆ ಚರ್ಚೆ ಆಗ್ತದೆ ವಿನಃ ನಮ್ಮ ಗಲ್ಲಿಯಲ್ಲಿ ನಮ್ಮ ಬಡವರ ಸಮಸ್ಯೆಗಳು ಮತ್ತು ನಮ್ಮ ಬಡ ಮಕ್ಕಳ ಶಿಕ್ಷಣದ ಬಗ್ಗೆ, ನಮ್ಮ ಬಡವರ ಆರೋಗ್ಯದ ಬಗ್ಗೆ ಇವತ್ತು ಯಾರು ಆ ವಿಷಯದ ಕುರಿತು ಚರ್ಚೆ ಮಾಡುವುದಿಲ್ಲ, ಮಾತನಾಡುವುದಿಲ್ಲ. ಕಾರಣ ಏನಂತಂದ್ರೆ ನಾವು ಅವರ ಒಂದು ಆಸೆ ಆಮಿಷಗಳಿಗೆ ಒಳಗಾಗಿ ಅಂತವರಿಗೆ ನಾವು ಗೆಲ್ಲಿಸಿ ತರ್ತಾ ಇದ್ದೇವೆ. ಇದು ನಾವು ಮಾಡ್ತಾ ಇರ್ತಕ್ಕಂಥ ಮೊದಲನೇ ತಪ್ಪಾಗಿದೆ ಬಂಧುಗಳೇ. ಹೀಗಾಗಿ ಯಾವುದೇ ಒಂದು ಬಿರಿಯಾನಿಗಾಗಿಯೋ ಅಥವಾ ಒಂದು ಕ್ವಾರ್ಟರ್ಗಾಗಿಯೋ ಅಥವಾ ಒಂದು ದೋಸೆ ತೀನ್ಸೋ ರೂಪಾಯಿಗಾಗಿಯೋ ಅಥವಾ ಸೀರೆಗಾಗಿಯೋ ಅಥವಾ ಕುಕ್ಕರ್ಗಾಗಿಯೋ ಇನ್ನಿತರ ಯಾವುದೇ ವಸ್ತುಗಳಿಗಾಗಿಯೋ ನಿಮ್ಮ ಮತವನ್ನ ಮುಂದಿನ ದಿನದಲ್ಲಿ ಮಾರಿಕೊಳ್ಳದೆ ನನ್ನನ್ನ ತಾವು ಸರಳವಾದಂತಹ ವ್ಯಕ್ತಿಯನ್ನ, ಸಾಮಾನ್ಯವಾದಂತಹ ವ್ಯಕ್ತಿಯನ್ನ ಸಮ ಸಮಾಜದ ನಿರ್ಮಾಣಕ್ಕಾಗಿ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ತಾವು ಆಯ್ಕೆ ಮಾಡಿ ಲೋಕಸಭೆಗೆ ಕಳಿಸಿದೆಯಾದರೆ ಬೀದರ್ ಜಿಲ್ಲೆ, ಬೀದರ್ ಲೋಕಸಭಾ ಕ್ಷೇತ್ರ ಇಡೀ ರಾಜ್ಯದಲ್ಲಿ ಅಲ್ಲ, ದೇಶದಲ್ಲಿ ಅಲ್ಲ, ವಿಶ್ವಕ್ಕೆ ಮಾದರಿಯಾಗುವಂತ ನಮ್ಮ ಬೀದರ್ ಜಿಲ್ಲೆ ಆಗ್ತದೆ. ವಿಶ್ವಕ್ಕೆ ಮಾದರಿ ನಮ್ಮ ಬೀದರ್ ಜನತೆ ಆಗ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನದಲ್ಲಿ ಇನ್ನೇನು ಕೆಲವೇ ದಿನದಲ್ಲಿ ಕೆಲವೇ ಕೆಲವು ದಿವಸದಲ್ಲಿ ಈ ಚುನಾವಣೆ ಘೋಷಣೆ ಆಗ್ತದೆ ಬಂಧುಗಳೇ. ಮುಂದೆ ಅನೇಕ ಲೀಡರ್ಗಳು ತಮ್ಮ ಹತ್ರ ಬರ್ಬೋದು, ಬಂದು ಏನೇನೋ ಆಮಿಷಗಳು ಒಡ್ಡಬಹುದು, ಏನೇನೋ ಹೇಳ್ಬೋದು. ಯಾರ ಮಾತಿಗೂ ಕಿವಿಗೊಡದೆ ಮತದಾನ ಮಾಡುವುದು ನನ್ನ ಹಕ್ಕು, ನಾನು ಯೋಚನೆ ಮಾಡಿ ನಾನು ಮತದಾನ ಮಾಡ್ತೇನೆ, ಮತದಾನ ಮಾಡುವುದು ನನ್ನ ಹಕ್ಕು, ನಾನು ಮಾಡುವುದು ಕರ್ತವ್ಯ ಅಂತ ತಿಳ್ಕೊಂಡು ತಾವೆಲ್ಲರೂ ಮುಂದಿನ ದಿನದಲ್ಲಿ ಸ್ವತಂತ್ರ ಅಭ್ಯರ್ಥಿಯಾದ ನನಗೆ ತಾವು ಮತವನ್ನ ನೀಡಿ ಲೋಕಸಭೆಗೆ ಆಯ್ಕೆ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್.